ನೀವು ಬೇಗ ಬೇಗ ಮಾವಿನ ಹಣ್ಣು ಕಿತ್ಕೊಂಡು ತೋಟದ ಓನರ್ ಬರೋಕಿನ್ನ ಮುಂಚೆಗೆ ಬೇಗ ಹೋಗ್ ಬರ್ರಿ ನಾವು. ಬರ್ರಿ ಬರ್ರಿ. ಇವು ಮಾವಿನ ಹಣ್ಣು ಫುಲ್ ಹಣ್ಣಾಗ್ಯಾವೆ. ಓನರ್ ಎಲ್ಲಿ ಬಿದ್ಕೊಂಡೇನ ಗುಡ್ಕೆ ಹೊಡ್ಕೊಂಡು.
ಹ್ಮ್ ಮುಖಂಡ್ರ ಬೇಗ ಹೊಟ್ಟೆ ಬೇರೆ ಹಸಿತೈತೆ.
ಬರ್ರಿ ಒಂದ್ ಬೇಗ. ಹೊಟ್ಟೆ ಬೇರೆ ಹಸಿತೈತಿ.
ಅಲ್ಲಿ ಹೋಗಿ ಎಲ್ಲ ಕಿತ್ಕೊಂಬಿಟ್ಟು ಎಲ್ಲ ಇವತ್ತೇನಾರ ಮಾಡಿ ಎಲ್ಲ ತಿಂದ್ಬಿಟ್ಟು ಹೋಗೋಣ.
ಹ್ಞೂ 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 ಬರ್ರಿ ವಾನ್.
ನಂಗಂತೂ ಜಲ್ ಸುರಿಸಿಟ್ಕೊಂಡ್ರು ಬರ್ರಿ.
ಬರ್ರಿ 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 ಬರ್ರಿ. ಓ, ಈ ಮರ ಜಾಸ್ತಿ ದೊಡ್ಡದಾಗೈತಿ, ಏಣಿ ಬೇಕಾ ಕಿತ್ತಕ್ಕೆ? ಈ ಮರಕ್ಕೆ ಕೈಗೆ ಸಿಗ್ತವೆ. ಬೇಗ ಹೋಗ್ ಬರ್ರಿ, ಕಿತ್ಕೊಂಡು ಮನೆಗೆ ಒಂದ್ ಬೇಗ.
ಓಡ್ರ ಓಡ್ರ ಓಡ್ರ, ಇದು ಮಾಯನ. ನೀನ್ ನೀನೇ ಹತ್ತು, ನೀನೇ ಹತ್ತು.
ಈ ಸಲ ಮಾವಿನ ತೋಪಲ್ಲಿ ಹೆಂಗೆ ಬೆಳೆ ಬಂದೈತೆ ಅಂದ್ರೆ ಅಬಾಬಾಬಾಬಾ, ಅದೇ ಜೋತು ಬಿಟ್ಟೈತೆ ಹಂಗೆ. ಈ ಸಲ ಈ ಯುಗಾದಿ ಹಬ್ಬದಲ್ಲಿ ಇಸ್ಪೀಟ್ ಆಡಿ ಎಲ್ಲವ ಸಾಲ ಮಾಡಿದ್ವಲ್ಲ, ಆ ದುಡ್ಡೆಲ್ಲ ಈ ಸಲ ಈ ಮಾವಿನ ಬೆಳೆ ಬರ್ ಬಂದಿತ್ತಲ್ಲ ಅದೆಲ್ಲ ಕೊಟ್ಬಿಟ್ಟು ಸಾಲ ತೀರಿಸ್ಬಿಡೋಣ ಈ ಸಲ, ಓಕೆನಾ?
ಏಯ್ ಸಖತ್ ಇದಾವೆ. ಅವ್ನ್ ಏನಾರ ಬಂದ್ರೆ ಉದಾರ್ಸಿ ನೋಡ್ತಾನೆ. ತಗೊಳ್ರಿ ಬೇಗ ತಗೊಳ್ರಿ.
ಜವಳಿ ಕಿತ್ತ ಜವಳಿ ಕಿತ್ತ ಬಂದ್ರೆ ನೋಡಿ ಬಿಡ್ತಾನೆ.
ಹ್ಞೂ ತಡ್ರಿ.
ತಡಿಯೋ, ಹಂಗೆ ಹೆಸರು.
ಉಕಣೋ, ನಾನು ಮರ್ತ್ಬಿಟ್ಟಿದ್ದೆ. ಈ ಸಲ ಮುದ್ದಣ್ಣಂತಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಯುಗಾದಿ ಹಬ್ಬದಲ್ಲಿ ಚೌಕಾಬಾರ ಆಡಿ ಸೋತು ಬಿಟ್ಟಿದ್ದೀನಿ. ನಾನು ಅವ್ರಿಗೆ ಕೊಡ್ಬೇಕು. ಅವಾಗ್ಲಿಂದ ಅವರು ಜೀವ ತಿಂತಿದಾರೆ ನಂದು, ಎರಡ್ ಸಾವಿರ ಕೊಡು ಎರಡ್ ಸಾವಿರ ಕೊಡು ಅಂತವ. ನನಗೂ ಈ ಸರಿ ಕೊಟ್ಬಿಡಪ್ಪ ಎರಡ್ ಸಾವಿರ.
ಯಾರು ತೆಗಿಸಿದ್ದೆ ಎರಡು ಸಾವಿರ ರೂಪಾಯಿ?
ಮುದ್ದಣ್ಣನ ಹತ್ರ ಇಸ್ಕೊಂಡಿದ್ದೆ ಈ ಸಲವ, ಗೂಡಾಕ ಬರ್ತೀನಿ ಕಣಣ್ಣ ಅಂತ ಹೇಳಿ ಸೋತು ಬಿಟ್ಟಿದ್ದೀನಿ ಆ ದುಡ್ಡನಾಟ ಆಡಿ.
ಹಾಂ ಹಾಂ
ಹಂಗಾಗಿ ನನಗೊಂದ್ ಎರಡ್ ಸಾವಿರ ಕೊಡಪ್ಪ ಈ ಸತಿ.
ಸಾಕಾ ಎರಡು ಸಾವಿರ? ಹಾಂ ಸರಿ ಆಯ್ತು ಬಿಡಪ್ಪ, ಕೊಡ್ತೀನಿ.
ಸಾಕು ಸಾಕು, ಆಯ್ತು.
ಹಾಂ ನೀನು ಯಾಕೆ ತಲೆ ಕೆಡಿಸಂತಿ? ನಾನು ಇರತಕ್ಕವ ನೋಡಿಲ್ಲಿ ಮರ ತುಂಬ ಬಿಟ್ಟೈತೆ, ನಿಂಗೆ ಕೊಡ್ತೀನಿ. ಡೈಲಿ ಹೊಲ ಈ ತೋಟ ಎಲ್ಲ ನೋಡ್ಕ್ಯಾ, ಮಾವಿನೆಲ್ಲ ನೋಡ್ಕ್ಯಾ, ಇಲ್ಲೆಲ್ಲ ನೋಡ್ಕ್ಯಂತ ಇರು. ಅಬಾ ಬಾ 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 ಬಾ, ಯಾವ್ದೋ ಸರಿಯಾದ ಕಪಿಸನ್ ಬಂದಿತ್ ಕಣೋ. ಇವ್ರು ವಾಚನ ಇವತ್ತು ಕಟ್ಟಿ ಮರಕ್ಕೆ, ಅದೇ ಮರಕ್ಕೆ ಹತ್ತಿರೋ ಮರಕ್ಕೆ ಕಟ್ಟಿ ಬರ್ರಿ, ಇವತ್ತು ಗೋಣ್ ಮುರಿತೀನಿ. ಅಟ್ಯಾಕ್ ಮನ್ ಕಳ ನನ್ನ ಮಕ್ಕಳು ಇವ್ರನ್ನ.
ಅಯ್ಯಪ್ಪ,
ಏನಾರ ಇಳಿದ್ರೆ ಕಾಲ್ ಮುರಿದು ಬಿಡ್ತೀನಿ, ಅಲ್ಲೇ ಇರ್ಬೇಕು.
ಅಯ್ಯಪ್ಪ.
ಓರ ಓಡೋರ ಓಡೋರನೇ ಹ್ಞೂ, ಯಾರ ಮರದ ಮೇಲೆ ಕುತ್ಕೊಂಡಿಲ್ಲ, ಬರ್ಲೇ ಇಲ್ಲ.
ಆ ಹ್ಞೂ ನೋಡ್ ಜಮ್ದಾಗ ಏನೋ ಉತ್ನ ಏನಾರ ಹಿಡಿಯಕ್ ಹೋಗ್ತಿದ್ನ ಕಣಪ್ಪನು. ಎಲ್ಲೋದ್ರು ಬಿಡಲ್ಲ, ಆ ಮರ ಸುತ್ತೀರ ಆ ಮರ ತಕ್ ಬರ್ತಾನೆ, ಈ ಮರ ಸುತ್ತೀರಿ ಈ ಮರ ತಕ್ ಬರ್ತಾನೆ. ಅಯ್ಯೋ ಹೆಂಗ ಒಂದ್ ಐದ್ ಮಾವಿನಕಾಯಿ ಕಿತ್ತಿದ್ವಿ, ಅವು ಹೋಗ್ತಾವ ಇವಾಗ. ಥೋ, ನೀನ್ ಎಲ್ಲ ಒಂಚೂರು ಮಾತಾಡೋದೇ ಅಲ್ವಲ್ಲು.
ಅಯ್ಯಯ್ಯೋ ಶಿವನೇ, ಕೆಟ್ಟನಲ್ಲಪ್ಪ ನನ್ನ ದೋಯ್ತೋ. ಅಯ್ಯೋ ಅಯ್ಯಯ್ಯೋ, ನನ್ ಸೊಂಟ ಕಳದ್ನಲ್ಲಪ್ಪ, ಈಗ ಏನೋ ಮಾಡೋದ್ ನಾನು? ಅಯ್ಯೋ, ಇನ್ನೊಬ್ಬ ಇದ್ದಾನೆ ನೋಡ್ತೀನಿ ತಡಿ. ಮಾವಿನಕಾಯಿ ಕತ್ಕೊಂಡು ಹೋಗ್ತಿದ್ದ. ಹಾ ಬಾಯ್ ಇವತ್ತು.
ನೀವೆಲ್ಲ ಎಷ್ಟ್ ದಿನದಿಂದ ಸ್ಟಾರ್ಟ್ ಆಗಿರಲ್ಲ ಹಿಂಗೆಲ್ಲ ಮಾವಿನಕಾಯಿ ಕೇಳಕ್ಕೆ? ನಾವು ವಾರಕ್ಕೆ ನೂರು ಇನ್ನೂರು ಮಾವಿನಕಾಯಿ ಹೋಗ್ತಿದೇವ್, ಕಳ್ದೋಗ್ತಿದೇವಲ್ಲಪ್ಪ ಅಂತ ನಾವ್ ಅಂದ್ಕೊಂಡ್ರೆ ಅಕ್ಕಿ ಪಕ್ಷಿ ಕಿತ್ಕೊಂಡೆಲ್ಲ ತಿಂದವೆ ಅಂತ ನಾವ್ ಅಂದ್ಕೊಂಡ್ರೆ ನೀವು ಡೈಲಿ ಮಾವಿನ ತಬಿ ಪಾಠ ಆಗಿರೇನ್ರಲ್ಲ. ಬರ್ರಿ, ನಿಮ್ಗೆ ಐತಿ ಇವತ್ತು ಇಳೀರಿ ಕೆಳಿಕೆ.
ಯಪ್ಪ ಅಣ್ಣ, ನಂದೇನು ತಪ್ಪಿಲ್ಲ ಕಣಣ್ಣ, ಅವರೇ ಕರ್ಕೊಂಬಂದಿದ್ದು.
ಓದ್ ಕೇಳ್ರಲ್ಲ ಓದ್ ಕೇಳ್ರಲ್ಲ ಬರ್ಕೊಳ್ರಲ್ಲ ಅಂದ್ರೆ ಮಾವಿನ ಹಣ್ಣು ಅಳಿಸಿನ ಹಣ್ಣು ಕೇಳಕ್ ರೂಢಿ ಆಗಿರ. ಬರ್ರಿ ಇಲ್ಲಿ ಕೆಳಕ್ ನೀವು, ನಿಮಗ ಐತಿ ಇವತ್ತು ಬರ್ಲಾ?
ಅಣ್ಣ, ನಂದೇನು ತಪ್ಪಿಲ್ಲ ಕಣಣ್ಣ, ಅವರೇ ಕರ್ಕೊಂಬಂದಿದ್ದು.
ಬರ್ರಿ ನಡ್ರಿ, ನಿಮ್ಗೆ ಮಾಡ್ತೀನಿ ಇವತ್ತು.
ಏಯ್, ಯಾಕ ಬಂದಿದ್ ನಮ್ ತೋಟದೊಳಕ್ ನೀನು? ಹಾ, ಯಾಕ ಬಂದಿದ್ ನೀನ್ ನಮ್ ತೋಟದೊಳಕ್ಕೆ? ಯಾರನ್ ಕೇಳಿ ಬಂದಿದ್ದ ನೀನು? ಹಾ, ಮಾವಿನಕಾಯಿ ಕೇಳಕ್ ಬಂದಿದೀಯಾ? ಹಾ, ಏನಕ್ ಬಂದಿದ್ದ ತೋಟದೊಳಕ್ಕೆ?
ಮಾವಿನಕಾಯಿ ತಿನ್ನು ಕಣ.
ಮಾವಿನಕಾಯಿ ತಿನ್ನಂಗ ಆಯ್ತಾ? ಹಾ, ತಿನ್ನಕ ಮಾರಕ ಆಸಕ್ಕೊಂದಿನ ಮಾವಿನಕಾಯಿ ಕೇಳೋದು? ಎಷ್ಟ್ ಕಿತ್ತಿದ್ಯ ಮಾವಿನಕಾಯ? ಅರವತ್ ಮಾವಿನಕಾಯಿ ಕಿತ್ತಿರೋದ್ ನೀನು. ಬಾ, ತಿಂತೀಯ ಮಾವಿನಕಾಯ? ಬಾ, ಒಂದ್ ಜಲ್ಲೆ ಕಿತ್ ಕೊಡ್ತೀನಿ. ಅವ್ ಓಸ್ನು ತಿಂದ ಹೋದ್ರೆ ಇವತ್ತು ಬಾ, ಗೋಣ ಮುರಿತೀನಿ ನಿನಗೆ. ಬಾ ಬಾ ಬಾ.
ಲೇ, ಏನೋ ಬಿಡೋಗೇನಲ್ಲ ಅವನೇನ್ ಅದ್ ಯಾರನ್ ಕರ್ಕೊಂಬತ್ತಾನ ಕರ್ಕೊಂಬರ್ಲಿ ಕಳ್ಳ, ನೋಡ ನಾವು ನೋಡೇ ಬಿಡ್ತೀವಿ. ತಾಳ ಕಟ್ಟ ಅವ್ರನ್ನ ಹೇಳ್ತೀನಿ ನೀನು.
A few moments later.
ನಮ್ಮ ಹುಡುಗನೇ ಬಿಟ್ಟನೆ ಅಂತ ಅವನು ನಮ್ಗೆ ಯಾವ್ದೋ ಶನಿ ದೇವ್ರು ಅಡ್ಕಾಸ್ಕೊಂಡ್ಬಿಡುತ್ತೆ ಅವನ್ನ. ತೋರ್ಸೋದು ಯಾವನ ಅವನು?
ನೋಡು ನಾಯಿ ಹೊಡ್ದಂಗ್ ಹೊಡಿತಾವ.
ಯಾವನ ಅವನು? ಏ ಸಿವಿಲ್ ಮಾಯ್ಕಾಯವು. ಏಯ್
ಹೇಳ್ದೆ ಕಣ, ನಿಮ್ ತೋಟ ಖಾಲಿ ಕದ್ ಬೇಡ ಅಂದ್ರೆ ಇವನಕ್ಕೆ ಬಾ ಬಾ ಅಂದ ಕಣ.
ತೋಟಕ್ ನುಗ್ಗದಲ್ದಲೆಯ ಕಂಜೂಸ್ ಕಾಳ ಅಂತ ಬೇರೆ ಅಂತೀಯ. ಹಾ, ಇವತ್ ಅದ್ ಬರ್ಲಿ, ಅದ್ ಯಾವ ಬರ್ತಾನೆ ಇನ್ ಬಿಡಲ್ಲ ಕಣ್ರಲ್ಲ. ನೋಡೋಣ, ಅದ್ ಯಾರ್ ಬಂದ್ ಅದ್ ಏನ್ ಇದು ಮಾಡ್ತಾರೋ ನೋಡೋಣ.
ಅಣ್ಣ
ಹಾ
ಅಣ್ಣ, ನಮ್ಮ ಅಣ್ಣ ನಿಮ್ಗಿಂತ ಮೆಂಟ್ಲು ಕಣಣ್ಣ,
ನಿಮ್ಮಣ್ಣ ಬರೇ ಮೆಂಟ್ಲು, ನಮ್ಮಣ್ಣ ಆ ಮೆಂಟ್ಲಿಗೆ ಮೆಂಟ್ಲು.
ಹಾ, ಹಂಗಾರ್ ಬರ್ಲಿ.
ಉಚ್ನಾಯಿ ಹೊಡ್ದಂಗ್ ಹೊಡಿತಾನ ಕಣಣ್ಣ.
ಹಾ, ಅವನು ನನ್ ಮುಟ್ಬೇಕು ಅಂದ್ರೆ ಅವ್ನು ಅಲ್ಲಿ ತೊಳ್ಕೊಂಬಂದಿರ್ಬೇಕು. ಬರ್ಲಿ ಹಂಗಾರೆ, ಅವನು ಸೇರ್ಸಿ ಹೊಡೆದು ಓಡಿಸ್ತೀನಿ ಇವತ್ತು. ಬರ್ಲಿ ಬರ್ಲಿ.
ಏಯ್ ಅಂತೆ ತಲೆ ಕೊಡ್ತಾಳೆ, ತಾಯಿ ಬೆನ್ನು ನೋಡುತ್ತಾಳೆ, ಈಚ ಕೈ ಕೊಡ್ತಾಳೆ.
ಪುನ್ನ ಗೊತ್ತದ, ಅಲ್ಲಿಗೆ ಹೊಡ್ತಾನ ಅವನು.
ಅಲ್ಲಿಗೆ ಹೊಡಿ.
ಅದ್ಯಾವ ತೋಸ್ಬ ಏ ಅವನೇ ಸೀಮೆಗಿಲ್ಲ ಮಾವಿನಕಾಯಿ ಕಿತ್ತ. ಏ ಮಕ್ಕಳು ತಿನ್ನ ಆಸೆ ಜೀವನದಾಗೆ ತಿಂತವೆ, ಏನ್ ಸೀಮೆಗಿಲ್ಲ ಅವನು. ಅದೆಷ್ಟ ದುಡ್ಡು ದ್ಯಾವನ್ ಬಾ ತೋಸಿಲ್ಲ ನನಗೆ, ಬಾ ನಡೆ.
ನೋಡು, ಯಾರನ್ನ ಕರ್ಕೊಂಬಂದ ಅವನು? ಯಾರೋ ನಿಮ್ ಕಡೆನೇನ ಅವನು?
ಹೌದು, ನಮ್ ಕಡೆನೇ ಅವನು.
ನಮ್ ಡಾನು.
ಡಾನು ಬರ್ಲಿ ಇವತ್ತು ಅವನು ಇಲ್ಲಿಗೆ, ಅವನೇ ಗಾನು. ಬಾ ಬಾ, ಇವತ್ತ ರೀತಿ ನೋಡ್ ಖಾರ ಪುಡಿ ಅವನಿಗೆ. ಹಾ ಡಾನು ಅಂತೀರ ಡಾನು? ಹಾ ಇವತ್ತೈತೆ ಅವನಿಗೆ ಡೈನ ಮಾರ್ನಾತ್ತೋ ಮಾರ್ನ ಡೈನೋಸರ್ಕೋ ಮಾರ್ನಾ ಜಾರ್ನ. ಬರ್ಲಿ ಇವತ್ತು ಅವನು.
ಏ, ನಮ್ಮ ಅಣ್ಣ ಬರೋದಂತೂ ಗ್ಯಾರಂಟಿ. ಅವರು ಇವ್ರಿಗೆ ಹೊಡಿತಿರ್ತಾರೆ, ಇವರು ಅವ್ರಿಗೆ ಹೊಡಿತಿರ್ತಾರೆ. ನಾವಿಬ್ರು ಅವರಿಬ್ರು ಗಲಾಟೆ ಆಗ್ಬೇಕಾರೆ ನಾವಿಬ್ರು ಎಸ್ಕೇಪ್ ಆಗೋಣ.
ಕಣೋ ಸಕ್ಕತ್ತಾಗೈತೆ ವಿಡಿಯೋ. ಸುಮ್ಮನೆ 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 ಬರ್ತಾರೆ ಬರ್ತಾರೆ. ಅವರೇ ನೋಡು ನಮ್ ಡಾನು.
ಅಲ್ಲ ಕಣ ಮಚ್ಚ, ನಾನೇನೋ ಒಬ್ಬ ಬರ್ತಾನೆ ಅಂತ ಮಾಡಿದ್ವಿ. ಹಾ ಎರಡು ಹುಡುಗ ತಗ್ಲಕ್ಕೆ ಅವ್ನ ಹುಡುಗ ಆ ಕಡೆಗೆ ಒಬ್ಬ ತಡಿ ಹಿಡ್ಕೊಂಡಾನೆ, ಈ ಕಡೆಗೆ ಒಬ್ಬ ಎಡಮಟ್ಟ ಹಿಡ್ಕೊಂಡಾನೆ. ಹಾ ಹೆಂಗಾಗ ನಾ ಬಿಡಿಸ್ಕೊಂಡು ಹೋಗೋದು?
ಅಯ್ಯೋ ಅಣ್ಣ, ನೀನೇ ಅಲ್ಲೇ ಹೇಳಿದ್ದು ನಾಲ್ಕು ಜನ ಅಲ್ಲ ಎಂಟು ಜನ ಬಂದ್ರು ನಾಯಿ ಹೊಡ್ದಂಗ್ ಹೊಡಿತೀನಿ ಅಂದೆ. ನೋಡ್ರಿ ಇಲ್ಲಿ ಗಡಗಡ ಎಲ್ಲ. ಏ
ಏಯ್ ನನಗೇನೋ ಗೊತ್ತು, ಹಿಂಗೆ ತಗ್ಲಾಕೆ ನಾವೆಂತವ. ಅಯ್ಯಪ್ಪ ಅದೇನಾಗ್ಲಿ.
ಅಣ್ಣರ ಅಣ್ಣ ಹನುಮಣ್ಣಗೆ ಜೈ.
ಜೈ
ನಮ್ಮ ಏರಿಯಾದಾಗಿರೋ ಹುಡುಗಿರಿಗೆಲ್ಲ ಅಣ್ಣ ಸಮಾನಾದ ಹನುಮಣ್ಣಗೆ ಜೈ.
ಜೈ.
ಯಾವನ ಅವನ ಅಣ್ಣ?
ನಿಮ್ಮ ಅಣ್ಣ ನಿಮ್ಮಿಬ್ರ ಮೇಲೆ ಕೈ ಇಕ್ಕಿರ ನೀವಿಬ್ರು ಹಾಕ್ತಿರ ಚಿತ್ರಾನ್ನ.
ಚಿತ್ರಾನ್ನ. ಹೇಯ್, ನೀವು ಆರು ಮಗು ನೋಡಿರ್ಬೋದು, ಅದಕ್ಕಿನ್ನ ಒಂದ್ ಹೆಜ್ಜೆ ಮುಂದೆ ಏಳು ಮಗುನು ನೋಡಿರ್ಬೋದು. ಆದ್ರೆ ಈ ಮಾಯಿನ್ ತೋಪ್ ಮಾದೇಶನ್ನ ನೋಡಿದಿರನೋ ನೋಡಿದಿರನೋ? ಇದು ಈ ಮಾಯಿನ್ ತೋಪ್ ಮಾದೇಶನ್ ಕೋಟೆ ಕಣೋ.
ಇವ್ರು ನೋಡ್ರಿ, ಅವ್ರು ಇವ್ರು ಬಿಲ್ಡಪ್ ತಂತಾರೆ, ಇವ್ರು ಅವ್ರ ಬಿಲ್ಡಪ್ ತಂತಾರೆ. ನಾವು ಇದ್ರ ಬದಲು ಅಲ್ಲೇ ದುಡ್ಡು ಕೊಟ್ಟು ಮಾವಿನಕಾಯಿ ತಂದಿದ್ರು ಆಗಿತ್ತು ಕಣ.
ಥೂ, ನಮ್ಮಪ್ಪ ಒಂದ್ ಒಂದ್ ಬ್ರೇಸ ಮಾವಿನಕಾಯಿ ತಂದು ಇಕ್ಕಿತ್ತು ಕಣೋ. ಥೂ, ನಾವ್ ಏನ್ ಮಾಡಕ್ಕಾರ ಬಂದು ಇಲ್ಲಿ ಕೈಯು ಮುಳು ಮುಳು ಅಂತಿದಾವ ಕಣೋ.
ಕಣ, ನನಗೂ ಮುಲ ಮುಲ ಅಂತೈತಿ.
ಏಯ್
ನೋಡಮ್ಮ,
ಚಿನ್ನಿ, ನಾನು ಒಳ್ಳೆ ಮಾತ ಹೇಳ್ತಿದ್ದೀನಿ, ಆ ಮಕ್ಕಳನ್ನ ಬಿಟ್ಟು ಬಿಡು. ಹಾ ಆಯ್ತಾ? ನನ್ನ ಬಗ್ಗೆ ಗೊತ್ತಿಲ್ಲ, ನಮ್ಮ ಊಸಗೆ ನಾ ಇಡೀ ಜಗತ್ತನೇ ಗೆದ್ದೀನಿ. ನಿನಗೂ ಒಂದು ಆಪ್ಷನ್ ಕೊಡ್ತೀನಿ, ಊಸ ಕೇಸ, ಇವ ಚಾಯ್ಸ್.
ಚಾಯ್ಸ್ ಗೀಸಿ ಬಗ್ಗ ಅಂತ ಬಡ್ಡಿ ಐದನೆಲ್ಲ ನಾನು. ನಮ್ಗೇನಾದ್ರು ಫುಲ್ ಬಾಟ್ಲ್ ಎಮ್ ಎಚ್ ಆಗ್ಬೇಕು. ಆಗುತ್ತಾ ನಿನ್ ಕೈಲಿ ಕೊಡಕ್ಕೆ? ತರಿಸ್ತೀಯಾ? ಹಾ ಹೇಳೋ.
ಏಯ್ ಏನ ಮಚ್ಚ ಇವನು? ಚಾಯ್ಸ್ ಒಂದ್ಗೆ ಏನು ಗೊತ್ತ? ಚಾಯ್ಸ್ ಒಂದ್ಗೆ ಒಂದು ಅವಕಾಶ. ಇವನಿಗೆ ಚಾಯ್ಸ್ ಒಂದ್ಗೆ ಇವನು ಎಣ್ಣೆ ಕುಡಿಯೋ ಎಣ್ಣೆ ಲೆಕ್ಕಕ್ಕೆ ಹೋಗ್ತಿದ್ದ ಇವನು. ಎಮ್ ಎಚ್ ಅದು ಇದು ಅಂತ. ಇವನು ಯಾವನ ಎಣ್ಣೆ ಪಾರ್ಟಿ, ನೀನೇನು ಭಯ ಪಡ್ಕೊಂಡು ಹೋಗ್ಬೇಡ. ಹಾಂ, ನಾ ಇದ್ದೀನಿ. ಹಾಂ, ಅದೇನೇ ಆಗಲಿ ನೋಡಯ್ಯ, ನಾನು ಹೇಳ್ದು ನಿಂಗೆ ಒಂದು ಕ್ಯಾಶ್ ಕೊಡ್ತೀನಿ ಅಂತ. ಕ್ಯಾಶ್ ಒಂದ್ಗೆ ಕುಡಿಯೋ ಎಣ್ಣೆ ಅಲ್ಲ, ಅವಕಾಶ. ನೀನ್ ಹೇಳ್ತಿದ್ಯಾ ಕ್ಯಾಶ್ ಒಂದ್ಗೆ ಎಮ್ ಎಚ್ ಕೊಡು, ಅದು ಕೊಡು ಅಂತ. ಅವೆಲ್ಲ ಗೊತ್ತಿಲ್ಲ ನಂಗೆ. ಎಷ್ಟೆಲ್ಲ ತಿಂದಿದ್ದೆ ಮೈನಾಡ ನೀನು?
ನಾನು ಮರ್ದ್ನಾಕತ್ತಿದ್ದೆ.
ಹಾ
ಪ್ರಮಾದ ಒಂದ್ ನಾಲ್ಕು ತಗೊಂಡೋದ, ಇವನೊಂದೆರಡು ಗಿಣಿ ಕಡ್ದಿರೋ ತಿಂದ, ಒಂದ್ ಅಣ್ಣ ಇತ್ತು, ನಾನು ಅಲ್ಲೇ ತಿಂದಿ.
ಹಾ ಹಾ ನೋಡಯ್ಯ, ಅದೆಷ್ಟಾಗ್ಲಿ ನಾನು ಇಮಿಡಿಯೇಟ್ಲಿ ಚೆಕ್ ಮಾಡ್ಕೋತೀನಿ. ಅದೇನೇನು ಬ್ಯಾಂಕಿಗೆ ಹೋಗಿ ತಗೊಂಬಿಡು ಅಷ್ಟೇ. ನಮ್ಮ ಮಕ್ಕಳನ್ನ ನಮ್ಮ ಹುಡುಗನ ಬಿಟ್ಬಿಡು. ಏನೋ ಸ್ಕೂಲ್ ಎರಡು ದಿವಸ ಇಲ್ಲ ಅಂತ ಬಂದಿದ್ದಾವೆ, ತಿಂದವೆ. ಅದು ಬಿಟ್ಟು ನೀನು ಕಟ್ಟಾಕ್ಯಂದು ಅದು ಇದು ಮಾಡಿದೆ ನಂತವೆಲ್ಲ ನಡೆಯಲ್ಲ, ಗೊತ್ತಾಯ್ತಾ? ನಾನು ಬಂತು ಸಿಟ್ಟು ಒಂದು ಅವಕಾಶ ಕೊಟ್ಟಿದ್ದೀನಿ. ಇವತ್ತು ಚಾಯ್ಸ್, ನಿಂಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೆ.
ಮುಗಿತಾ ನೀನು ಮಾತಾಡಿದ್ದು? ಹಾ, ಚೆಕ್
ಕಣಯ್ಯ ಮುಗೀತ್ ಕಣಯ್ಯ. ಏನೋ ಈಗ
ಚೆಕ್ ಗಿಕ್ಕೆಲ್ಲ ನಡೆಯಲ್ಲ ನಮ್ಮ ಹತ್ರ, ಕ್ಯಾಶ್ ಅಂಡ್ ಕ್ಯಾರಿ.
ಮತ್ತೆ ಏನು ಏನ್ ಕ್ಯಾಶ್? ಯೋ ಏನಯ್ಯ, ಎಷ್ಟು ಎಷ್ಟೇ ಎಷ್ಟಕ್ಕಿದೆ ನೀನು? ಕೊಡಗಿದೆ ನೀನು?
ನನ್ನ ಕೋಟಿ ಬಗ್ಗೆ ನಿನಗೆ ಬೇಕಾಗಿಲ್ಲ.
ಏಯ್ ಬಿಡ ಇಲ್ಲಿ ಜಾಗ. ಏನಾ ನಿಂದು? ಏ ಪ್ರಮದ ಬಿಚ್ಚ, ಇದೇನಾಗುತ್ತೆ ನೋಡ ನೋಡ. ಏನಾಯ್ತು ನಿಂದು? ಹಾಂ, ನಾಲ್ಕು ಮಾಯಿನಾಡಿಗೆ ಬೆಲೆ ಇಲ್ಲ ನನ್ನ ಮನ್ಸಿಗೆ. ಇವತ್ತಿನ ಕಾಲದಾಗ ಮನುಷ್ಯನೇ ಬದುಕ್ತಾ ಇಲ್ಲ. ನೀನು ಎರಡು ದಿವಸ ಬಿಟ್ಟರೆ ಕೊಳ್ತೋಗ್ತವೆ ಹುಳ ತಿಂದು. ಅಂತಕ್ಕೆ ಮಕ್ಕಳನ್ನ ಕಟ್ಟಾಕಿಲ್ಲ ನೀನು ಯಾಸಿಮೆ ತೋಟದ ಮಾಲೀಕ ನಾಯಿ ನೀನು? ಏಯ್ ನಿಂಗೊಂದು ಸ್ವಲ್ಪ ಮನುಷ್ಯತ್ವ ಐತೆ ನಾಯಿ ನಿಂಗೆ ಜೀವನದಾಗೆ. ಏಯ್ ಏನಾಯ್ತು ನಿಂದು?
ನಮ್ಮ ಹತ್ರನೇ ನಕ್ರ, ನಮಗೆ ನಕ್ರನ?
ಹಾಂ
ನಮ್ ಜಮೀನಿಗೆ ಬಂದು ನಮ್ಗೆ ಜಾಸ್ತಿ ಮಾತಾಡ್ತಿದೀಯಾ?
ಉಂಕಣಯ್ಯ, ಏನು ಏನು ನಿಂದು?
ಎಷ್ಟೇ ನಿಂದು, ಏನಯ್ಯ ನಿಂದು?
ಏನ್ ನಿಂದು? ಏಯ್ ಇಲ್ಲಿಂದ ತಕ ನಿನ್ ದವ ಇತ್ತು, ನಾನು ಈಗ ಬಂದಿನ ತಾನೇ ಹೆಜ್ಜೆ ಐಕೆ. ನಾನು ಒಂದು ಊಸ್ ಬಿಟ್ಟಾದ್ಗೆ ಇಡೀ ಭೂಮಿನೇ ನಡಗುತ್ತೆ. ಯಾವಲ್ಲ ನೀನು ನಾಲ್ಕು ಮಾವಿನಕಾಯಿ ಲೆಕ್ಕ ಹಾಕನು, ಊಸಾಗೆ ಭಸ್ಮ ಮಾಡಾಕ್ ಬಿಡ್ತೀನಿ ನಿನ್ನ.
ಇವ್ನು ಹಿಂಗೆ ನಾಟಕ ಮಾಡ್ತಾನೆ, ಇಕ್ಕಲ ಇವ್ನಿಗೆ ಎರಡು ಹೇಳ್ತೀನಿ. ಹಾ, ಮಗನೇ ಹುಡುಗರ್ನೆಲ್ಲ ಬಿಟ್ಟು ಕಳಿಸಿ, ಹಾ ಹುಡುಗರ್ನೆಲ್ಲ ಬಿಟ್ಟು ಕಳಿಸಿ ನಮ್ಮನ್ನ ಯಾಮಾರಿಸ್ತಾ ಇದೀಯಾ?
ಏನು
ಹಾ, ಸಿಕ್ಕಿ ತಡಿ ಇವತ್ತು ಎರಡ.
ಏಯ್ ಏಯ್ ಎಲ್ಲ ಎಲ್ಲ ನಿಂದು?
ಏನ ನಿಂದು?
ಏಯ್.
ಹೇಯ್, ನನ್ ಹುಡುಗನ ಹೊಡಿತೀಯ? ತಪ್ಪಾತ್ ಕಣಪ್ಪ. ಇನ್ನೊಂದ್ಸಲ ನಿಮ್ ತೋಟ ನಿಮ್ ನಿಮ್ ಹುಡುಗರ್ನ ಯಾರನ್ನೂ ಕಟ್ಟಲ್ಲ, ಕಟ್ಟಿ ತಪ್ಪಾಗ್ಬಿಟ್ಟೈತಿ. ಇನ್ನೊಂದ್ಸಲ ಏನಾರ ಹುಡುಗರು ಬಂದ್ರೆ ಎರಡೆರಡು ಮಾವಿನಕಾಯಿ ಫ್ರೀಯಾಗಿ ಕೊಟ್ಟು ಕೊಡ್ತೀನಿ. ನೀನ್ ಸಾಕಾತಕ ಬಂದು ಇಲ್ಲೇ ಕುತ್ಕೊಂತೀನಿ ಅಂತ ಕಣಪ್ಪ.
ಈ ತೋಟನೇ ನಿಮ್ದು ಅನ್ಕೊಂಬಿಡಪ್ಪ.
ತಪ್ಪಾಯ್ತು ಕಣಪ್ಪ.
ಅಯ್ಯಪ್ಪ, ಸವಾಸರ
ಸರಿ ಆಯ್ತು.
ಏನೋ ಅಪ್ಪಿ ತಪ್ಪಿ ಬಂದವೆ.
ಕಣಪ್ಪ, ಇಲ್ಲ ಕಣಪ್ಪ.
ಹ್ಮ್, ಸರಿ ಆಯ್ತು ಕಣಪ್ಪ.
ಹಾ, ತಿನ್ನಣ್ಣ ಹಂಚ್ಕೊಂಡ್ ತಿನ್ಬೇಕು.
ಆಯ್ತು ಕಣಪ್ಪ, ಆಯ್ತು
ಸರಿ ಆಯ್ತು
ಹಾ,
ಕಣಪ್ಪ, ಆಯ್ತು ಕಣಪ್ಪ,
ಆಯ್ತು ಕಣಪ್ಪ.
ಏನು ಏನಾಯ್ತು ನಿಮ್ದು?
ಆಯ್ತಣ್ಣ, ಬಿಡೋಣ.
ಆಯ್ತಣ್ಣ, ತಪ್ಪಾಯ್ತಣ್ಣ.
ಆಯ್ತಾ? ಇದೇ ಮಾತು ಆಯ್ತು.
ಹ್ಞೂ ಸರಿ ಆಯ್ತು. ಆಯ್ತು ಕಣ, ಕಾಂಪ್ರೋ ಕಣ, ಕಾಂಪ್ರೋ ಕಾಂಪ್ರೋ ಕಾಂಪ್ರೋ.
ಹಾ, ಓಕೆ. ಹಾ, hey, come on boys, tell me go. ಹೆಂಗೆ?
ಅಣ್ಣ ಅಂದ್ರೆ ದೇವ್ರು.
ನಮ್ಮ ಅಣ್ಣ ಅಂದ್ರೆ ಉಸಿರು.
ನೀನು ಊಸಿನಲ್ಲಿ ಬಂಟ ಕಣಣ್ಣ.
ಏಯ್, ವಿಷಯ ನಡೆಯಿಲ್ಲ, ಇವೆಲ್ಲ ಆಗಿದ್ದೆ ನಿಮ್ಮಿಂದ. ಅಯ್ಯ, ಇವೆಲ್ಲವ ಆಗಿದ್ದೆ ನಿಮ್ಮಿಂದ. ಟಂಗಣಕ ಟಕ್ಕಣಕ. ಏಯ್, ಈಗ ಮುಚ್ಚೆ ನಡು.